ನಮಸ್ಕಾರ ಮಾಧ್ಯಮ ಮಿತ್ರರಿಗೆ. ಇವತ್ತಿನ ಭಾಳ ಖುಷಿಯಾಗುತ್ತೆ. ಎಲ್ಲ ಮಾಧ್ಯಮದವರು ಸುಮಾರು 10 ವರ್ಷದಿಂದ ಭಾಳಷ್ಟು ಕೆಲಸ ನಾವು ಕೂಡ ಮಾಡಿದ್ದೀವಿ. ಸೈನ್ಯ ವತಿಯಿಂದ ಎಲ್ಲರೂ ನಮಗೂ ಬೆಂಬಲ ಕೊಟ್ಟಿದ್ದಾರೆ, ಅವರಿಗೆ ಕೂಡ ಧನ್ಯವಾದ ಹೇಳ್ತೀನಿ. ಇಡೀ ಕರ್ನಾಟಕದಂತೆ ಅವ್ರು ಕೆಲಸ ಮಾಡ್ತಾರೆ. ಅವರು ಎಲ್ಲನೇ ಬಿಟ್ಟು, ಅವ್ರ ಕುಟುಂಬ ಬಿಟ್ಟು ಜನ ಸೇವೆ ಮಾಡೋಕ್ಕೆ ಅವ್ರು ಮುಂದಾಗಿ ಕೆಲಸ ಮಾಡ್ತಾರೆ. ಅದಕ್ಕೆ ಅವ್ರಿಗೆ ಖುಷಿ ಪಡ್ತೀನಿ ನಾನು, ಅವ್ರಿಗೆ ಧನ್ಯವಾದ ಹೇಳ್ತೀನಿ. ವಿಷಯ ಇವತ್ತು ಸುದ್ದಿಗೋಷ್ಠಿ ಕರೆದ ವಿಷಯ ಏನಪ್ಪ ಅಂದರೆ, ಮಾನ್ಯ ಮುಖ್ಯಮಂತ್ರಿಯವರು ಯಾವಾಗ CM ಆದರು ಆವಾಗ ಒಪ್ಪಂದ ಒಂದು ಮಾತಾಗುತ್ತೆ ಅವರಿಗೆ, DK Shivakumar ಅವರಿಗೆ. ನೋಡಪ್ಪ ಅಣ್ಣ, ನೀನು ಏನಪ್ಪ ಅಂದ್ರೆ ನಾ 3 ತಿಂಗಳು ನಡೆಸ್ತೇನೆ, ಆಮೇಲೆ 3 ತಿಂಗಳು ನಡೆಸಿ ನೀನು ಅಂತ ಇವ್ರು ಮಾತು ಕೊಟ್ಟಿರ್ತಾರೆ. ಇವರು ಮಾತು ಕೊಟ್ಟಿರ ಮೇಲೆ ಮಾತಿನ ಮೇಲೆ ಇಡ್ತಾ ಇರ್ಬೇಕು ನಾಲ್ಗೆ ಮೇಲೆ. ನೋಡ್ರಿ, ಈಗ ನಾನಾದ್ರೂ ಒಂದೇ, ಯಾರಾದ್ರೂ ಒಂದೇ, ಏನೋ ಮಾತು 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 ಮಾತಿ ತಕ್ಕ ನಡ್ಕೋಬೇಕು ಮನುಷ್ಯ. ನಡ್ಕೊಲ್ಲಪ್ಪ ಅಂದ್ರೆ ಮನುಷ್ಯನೇ ಅಲ್ಲ ಅವ. ಏನು ಹಂಗಾಗಿ ಈಗ ನಾವು ಒಂದು ತಿಂಗಳಿಂದ ನೋಡತ್ತೀವಿ, 2 ತಿಂಗಳು ಮಾಧ್ಯಮದಲ್ಲಿ, ಚಾನಲ್ದಲ್ಲಿ, ಪೇಪರ್ದಲ್ಲಿ ಆ ತಿಂಗಳು ಈ ತಿಂಗಳು ಡಿಲ್ಲಿಗೆ ಹೋದೆ, ಹೈಕಮಾಂಡ್ ಹೋದೆ, ಹೈಕಮಾಂಡ್ ತೀರ್ಮಾನ ಮಾಡಲಿ, ಅವ್ರು ಮಾಡಲಿ, ಇವ್ರು ಮಾಡಲಿ ಅನ್ಕೊಂತ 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 ಇಲ್ಲಿ 2 ತಿಂಗಳ ವ್ಯರ್ಥ ಮಾಡಿದ್ರಿ ಇಬ್ರು ಕಲ್ತು ಆ ಸಿಟಿಗೆ ಈ ಸಿಟಿ ಕಚ್ಚಾಡಿ. ಏನು ಅದಕ್ಕೆ ಕಚ್ಚಾಡಕ್ಕಿಂತ ಮುಂಚೆ, ಈಗ ಅದಕ್ಕಿಂತ ಮುಂಚೆ ನೀವು ಕಲಬುರಗಿ ಬಂದಿರ, ಬಂದು ರೈತರು ಮಳೆ ಬೆಳೆ ಹಾನಿ ಆದಾಗ ಎಲ್ಲ ಕಡೆ ಹೆಲಿಕಾಪ್ಟರ್ ಕುಂತು ನೋಡಿದೆ ಸಿದ್ದರಾಮಣ್ಣ, ಎಲ್ಲರೂ ನೋಡಿದೆ. ನೋಡಿಗೆಸಿ 2500 ಕೋಟಿ ಬಜೆಟ್ ಮಾಡ್ತೀನಿ, ಎಕ್ಕರಕ್ಕೆ ಎಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳಿದೆ. ಅದು ಹೇಳಿ ಸುಮಾರು ಒಂದು ತಿಂಗಳಿಗೆ ನಿಮ್ಮದು ಜಗಳ ಚಾಲೂ ಆಯ್ತು. ಏನ ಅವು ರೈತರಿಗೆ ಏನು ಕೊಡ್ತೀನಿ ಅಂದ್ರೆ ಕಂಗಲಾಗ ಒಲ್ಲೆ ಬಿದ್ದರು, ಬೀದಿಗೆ ಬಂದರು, ಯಾರು ಆತ್ಮಹತ್ಯೆ ಮಾಡ್ಕೊಂಡ್ರು, ಏನೇನೋ ಮಾಡ್ಕೊಂಡ್ರು. ಆ ಕಡೆ ನಿಮಗೆ ಟೋಟ್ಲಿ ಗಮನ ಇಲ್ಲ. ಅಂದ್ರ ಸದ್ಯಕ್ಕೆ ನಿಮಗೆ ಓಟ್ರ ಮೇಲೆ ಗಮನ ಇಲ್ಲ, ಓಟ್ ಹಾಕೋದ್ರ ಮೇಲೆ ಗಮನ ಇಲ್ಲ, ಜನರ ಮೇಲೆ ಗಮನ ಇಲ್ಲ. ಯಾಕಿಲ್ಲ ಅಂದ್ರ ಯಾವಾಗ ನಿಮಗ ಎಲೆಕ್ಷನ್ ಬರುತ್ತೋ ಆವಾಗ ಬರ್ತೀರಿ, ನಾ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ. ಈಗ ಸಾಯ್ಲಕತ್ತಾರಲ್ಲ, ಬಟ್ ಅವರು ಸಾಯ್ಲಿ ನಮ್ಮ ಕುರ್ಚಿ ಉಳಿಲಿ ಅನ್ನೋ ಅಂತ ಒಂದೇ ಓಟ ಇಬ್ಬರು ನಡೆದದ. ಏನ ಅಂತದಾಗಿ ಅದೇ ರೀತಿಯಾಗಿ ನೀವು ಸಿದ್ದರಾಮಯ್ಯವರು ಇಲ್ಲಿಗೆ ಬಂದಾಗ, ಕಲಬುರಗಿಗೆ ಬಂದಾಗ ನಾನೇ ಖುದ್ದಾಗಿ ನಿಮಗೂ ಎಲ್ಲಾ ಶಾಸಕರು ಇದ್ರು, ಎಲ್ಲಾ ಮಿನಿಸ್ಟರ್ ಇದ್ರು, ನಾನು ಬಂದು ನಿಮಗೆ 2-3 ಸತಿ ಮನವಿ ಪತ್ರ ಕೊಟ್ಟಿನಿ, 2-3 ಸತಿ ಕೊಟ್ಟಿನಿ ನಿಮಗೆ. ಮೊನ್ನೆ ಬೆಂಗಳೂರಿಗೆ ಕೂಡ ಬಂದು KDP meeting ಸತ ಕೊಟ್ಟಿನಿ ನಿಮ್ಮನ್ನ. ಆ ಲೆಟರ್ ನಿಮ್ಮಲ್ಲಿ ಇರ್ಬೋದು ಬಹುಶಃ, ನಿಮ್ಮ PA check ಮಾಡ್ಕೊಳ್ರಿ. ಆ ಸಿಟಿ ಬರೋಕ್ಕಿಂತ ಮುಂಚೆ, ನಿಮ್ಮ ಅವಧಿ ಸಿಗೋಕ್ಕಿಂತ ಮುಂಚೆ 60% ಕನ್ನಡ ಬಳಸ್ರಿ 31 ಜಿಲ್ಲೆದಾಗ, ಮಿಕ್ಕಿ 4% ಯಾವ್ದನ್ನ ಬಳಸ್ಕೊಳ್ರಿ ಅಂತ ನೀವ್ ಹೇಳಿದ ವಿಷಯನೇ. ಅಂದ್ರೆ ನಾನು ಈ ಸುದ್ದಿಗೋಷ್ಠಿ ಯಾಕೆ ಮಾಡಿನಪ್ಪ ಅಂದ್ರೆ, ನೀವು ಮಾಡಿ ಕೆಲಸ ನಿಮಗೆ ಅರಿವು ಇರ್ಬೇಕಂತ ನಾ ಹೇಳ್ತೀನಿ. ನಿಮಗೆ ಅರಿವು ಇರ್ಬೇಕಲ್ಲ ನಿಮಗೆ. ನಾನು ಮಾಡಿದ್ದೇನಪ್ಪ ಅಂದ್ರೆ, ಅದು 31 ಜಿಲ್ಲೆದಲ್ಲಿ ಎಲ್ಲಿ ಕನ್ನಡ ಮಾತಾಡೋರಿಲ್ಲ, ಕನ್ನಡ ಬಳಸೋರಿಲ್ಲ, ಕನ್ನಡ ಉಳಿಸೋರಿಲ್ಲ, ಕನ್ನಡ ನಾಮಫಲಕ ಇಲ್ಲ. ಎಲ್ಲಿ ನೀವು 31 ಜಿಲ್ಲೆಗೆ ಎಲ್ಲಿ ಅಧಿಕಾರಿಗಳು ಹೋದ್ರೆ ಎಲ್ಲಿ ಎಲ್ಲ ಹಿಂದಿ ಮಾತಾಡೋರು, ತೆಲುಗು ಮಾತಾಡೋರು, ಯಾವ್ಯಾವ ಭಾಷೆ ಮಾತಾಡೋರು ನೇಮಕ ಮಾಡ್ರಿ. ಅದೇ ರೀತಿಯಾಗಿ PWD ಅಲ್ಲಿ ಎಂತೆಂಥ ದೊಡ್ಡ ದೊಡ್ಡ ಹಗರಣ, ಎಂತೆಂಥ ಡ್ಯಾಮ್ಗಳು ಹಗರಣ, ಇದೆಲ್ಲ ಯಾರಿದ್ದಾಗ? ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ ಇದ್ದಾಗ ಆಗ್ಯಾವೆಲ್ಲ.
ಮತ್ತೆ 5 ಗ್ಯಾರಂಟಿ ಹೇಳಿದ್ರಿ. 5 ಗ್ಯಾರಂಟಿದಾಗ ಅದು ಪೂರ ಅಲ್ಲಲ್ಲ ಕಲ್ಲಲ್ಲ ಆಯ್ತು. ಈಗ ಹೆಣ್ಮಕ್ಳು ಒಯ್ಕೋ ಬಡ್ಕೋ ನಡ್ದದ. ಯಾಕೆ ನಡ್ದದ? 2 ತಿಂಗಳಾಯ್ತು, 3 ತಿಂಗಳಾಯ್ತು, ರೊಕ್ಕನೇ ಬಂದಿಲ್ಲ. ಅವು ಪಾಪ ಆ ಹಬ್ಬ ಹೊಂಟದ, ಈ ಹಬ್ಬ ಹೊಂಟದ, ನನಗೆ ಮುಖ್ಯಮಂತ್ರಿ ಆಗ್ತಾನ ಹಾಕ್ತಾನ ಹಾಕ್ತಾನ, ಅವು ಒಂದೊಂದು ಸತ್ಯ ಒಳಗತ್ತಾವ. ರೊಕ್ಕ 4 ತಿಂಗಳಾಯ್ತು, 3 ಒಟ್ಟು ಬಂದೇ ಇಲ್ಲ. ಕೇಳಿದ್ರ ಸರ್ವ ಪ್ರಾಬ್ಲಮು, ಅಧಿಕಾರಿಗಳ ಪ್ರಾಬ್ಲಮು ಅಂತ ಸುಮ್ಮನೆ ಕತೆ ಕಟ್ತೀರಿ. ಹಂಗಾಗಿ ಇಷ್ಟರಲ್ಲಿ ಯಾವ್ದು ಡೆವಲಪ್ಮೆಂಟ್ ಆಗೋದು ಟೋಟ್ಲಿ. ಮನೆಗಳು ಆಶ್ರಯ ಮನೆ ನೋಡ್ಬೇಕು ನೀವು. 30 ಜಿಲ್ಲೆದಾಗ ಪೂರ ಒಂದು ಒಂದು 1 ಕೋಟಿ ಮನೆಗಳು ಇರ್ಬೋದು ಬಹುಶಃ ಹೊಸ ಮಟ್ಟಿಗೆ. ಸಲಂ ಬೋರ್ಡ್ ಮನೆಗಳು ಈ ಕೈ ಮಂತವ್ರಾಗಿರ್ಬೋದು, ಸಲಂ ಬೋರ್ಡ್ ಕೈ ಮಂತ ಆಗಿರ್ಬೋದು, ಬಹಳಷ್ಟು ಅಧಿಕಾರಿಗಳು ಲೂಟಿ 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 ಮಾಡೋದಾಗ್ಯದ. ಅದಕ್ಕೆ 5 ವರ್ಷ ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ರೆ ಹಿಂದಕ್ಕೆ ಹೋಗಿ ನಡೆಸಿದ್ರಿ, ನಿಮ್ಗೆ ಅನುಭವ ಆದ್ರು ಹಿರಿಯವರು ನಿಮ್ಗೆಲ್ಲ ಗೊತ್ತದ. ಮತ್ತಿದು 30 ತಿಂಗಳು ನಾನು ನಡೆಸ್ತೀನಪ್ಪ, ನಡೆಸ್ಕೊಡ್ತೀನಪ್ಪ ಡಿ.ಕೆ. ಶಿವಕುಮಾರ್ ಸರ್ ಅಂತ ಅವ್ರಿಗೆ ಹೇಳಿದ್ರಿ. ಏನು ಈಗ ಹೇಳಿದ ಮೇಲೆ ಆಯ್ತು, ನಿಮ್ದು ಇಷ್ಟು ದಿನ ಮಾಡಿರಿ ಕೆಲಸ, ಈಗ ನಿಮ್ ಸೀಟ್ ಕೊಟ್ಟು ಬಿಟ್ಟು ಕೊಡ್ರಿ, ಈಗ ಸೀಟು ಬಿಟ್ಟು ಕೊಡ್ರಿ ನಿಮ್ಮದು ಬಿಟ್ಟು ಮುಖ್ಯಮಂತ್ರಿ ಅವರೇ ಸೀಟು ಬಿಟ್ಟು ಕೊಟ್ಗೆಸಿ ನಮ್ಮ ಡಿ.ಕೆ. ಶಿವಕುಮಾರ್ ಕೊಡ್ರಿ 30 ತಿಂಗಳು ಅವ್ರು ನಡ್ಸ್ಕೊಂಡು ಹೋಗ್ತಾರ. ಏನು ಅಥವಾ ಅವನಿಗೆ ಕೂಡ ಮನಸ್ಸಿಲ್ಲ, ಡಿ.ಕೆ. ಶಿವಕುಮಾರ್ ಕೂಡ ಮನಸ್ಸಿಲ್ಲ ಅಂದ್ರೆ ನಮ್ಮ ಬೇರೆ ಯಾರೋ ದೊಡ್ಡ ದೊಡ್ಡ ಜನ ಇನ್ನ ಆಕಾಂಕ್ಷಿಯಾರ. ಉದಾಹರಣೆಗೆ ನಮ್ಮ ಪ್ರಿಯಾಂಕ್ ಸಾಹೇಬ್ರು ರೆಡಿ ಯಾರ, ಕೊಡ್ರಿ ಪ್ರಿಯಾಂಕ್ ಸಾಹೇಬ್ರು ಕೊಡ್ರಿ, ಅವ್ರು ನಡೆಸ್ತಾರೆ 30 ತಿಂಗಳು. ನೋಡ್ರಿ ಪೂರಾ ಇಡೀ ಕರ್ನಾಟಕ ಹೆಂಗಿರ್ತಾರ ಅದು. ಈಗ ಒಳ್ಳೆ ಒಳ್ಳೆ ದುನ್ನೆ ಕೆಲಸ ಮಾಡ್ಯಾರ ಅವ್ರಿಗೆ ಕಂಡ್ರೆ ಜನರಿಗೆ ಆಗೋದು ಕೆಲಸ ಯಾರು ಮಾಡ್ತಾರೆ ಕಂಡ್ರೆ ಜನರಿಗೆ ಆಗಲ್ಲ. ಹಂಗಾಗಿ ಒಂದು ಡಿ.ಕೆ. ಶಿವಕುಮಾರ್ಗೆ ಡಿಸೆಂಬರ್ ಒಳಗಡೆ ಕೊಡ್ರಿ. ನೀವು ಹೈಕಮಾಂಡ್ ತೀರ್ಮಾನ ಕೇಳ್ತರು ಅಥವಾ ಹೈಕಮಾಂಡ್ ತೀರ್ಮಾನ ಮಾಡುತ್ತೋ ಮಾಡಲ್ಲೋ, ನಾವು ಅಲ್ಲಿಗೆ ಹೋಗೆಲ್ಲ ಬೇಡ, ಹೈಕಮಾಂಡ್ ಎಲ್ಲ ಬರಲ್ಲ. ಈಗ ನೀವು 30 ತಿಂಗಳು ಹೇಳಿರಿ, 30 ತಿಂಗಳು ಮುಗೀತು, ಇಲ್ಲ ಡಿ.ಕೆ. ಶಿವಕುಮಾರ್ ಕೊಡ್ರಿ ಒಂದು, ಇಲ್ಲಪ್ಪ ಅಂದ್ರೆ ಪ್ರಿಯಾಂಕ್ ಸಾಹೇಬ್ ಕೊಡ್ರಿ ಒಂದು. ಕೊಟ್ಟಿಗೆಸಿ ಮುಂದೆ ಏನಪ್ಪ ಅಂದ್ರೆ ಬರೋದ್ರಿಂದಲ್ಲಿ ಜನರಿಗೆ ಏನು ಸೌಲಭ್ಯ ಮುಟ್ಟಬೇಕು ಕರೆಕ್ಟ್ ಪಟ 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 ಮುಡಿಸ್ರಿ. ಏನ್ ಮುಡಿಸ್ಬೇಕು ಅಂದ್ರೆ 25 ಕೋಟಿ ನೀವು ಏನ್ ಮಾಡಿದ್ರಲ್ಲ ಈಗ ರೈತರಿಗೆ ಕೊಡ್ಬೇಕಂತ ಪಟ ಪಟ ಮುಡಿಸ್ರ ಎಲ್ಲ. ಯಾಕೆ ಜನ ಸಾಯ್ಲಿಕತ್ತವ, ಹೊಲ ಮನಿ ಕಳ್ಕೊಂಡವ ರೈತರು. ಈಗ ಎಲ್ಲೆಲ್ಲಿ ಸ್ಟ್ರೈಕ್ ಮಾಡಕತ್ತಾರ, ಎದಕ್ ಬಗ್ಗೆ ಸ್ಟ್ರೈಕ್ ಮಾಡಕತ್ತಾರ? ಡಿ.ಕೆ. ಶಿವಕುಮಾರ್ ಕೊಡ್ರಿ ಒಬ್ಬರು ಅಂತಾರ, ಸಿಎಂ ಕೊಡ್ರಿ ಒಬ್ಬರು ಅಂತಾರ. ನಿಮ್ಮ ನಿಮ್ಮ ಜಗಳದಾಗ ಅರೆಸ್ಟ್ ಮಾಡಕತ್ತೀರಿ ನೀವು. ಎಲ್ಲೆಲ್ಲೋ ಅರೆಸ್ಟ್ ಮಾಡೋದು, ಒಯ್ಯೋದು, ಜೈಲಿಗೆ ಹಾಕೋದು, ಎಫ್ ಆರ್ ಮಾಡೋದು. ಅರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಹಕ್ಕಿನ ನಮ್ಮ ಹೋರಾಟ, ನಾವು ಹೋರಾಟ ಮಾಡಕತ್ತೀವಿ, ನೀವ್ಯಾಕೆ ಎಫ್ ಆರ್ ಮಾಡ್ಸಕತ್ತೀರಿ? ನಿಮಗೇನೋ ಅನ್ನಕತ್ತೀವಿ ಹೋರಾಟ ಸಿದ್ಧಾಂತ ಏನದ, ಕಾನೂನಿಗೆ ಏನದ, ನಾವು ಹೋರಾಟ ಮಾಡ್ತೀವಿ. ಹೋರಾಟ ಮಾಡಿದವರಿಗೆ ಆ ಜಿಲ್ಲೆದಾಗ ಈ ಜಿಲ್ಲೆದಾಗ ಅರೆಸ್ಟ್ ಮಾಡಕತ್ತೋದು, ಜೈಲಿಗೆ ಹಾಕೋದು ಮಾಡಿದ, ನೀವು ಎಷ್ಟು ಅರೆಸ್ಟ್ ಮಾಡ್ತೀರಿ, ಎಷ್ಟು ಜಿಲ್ಲೆಗೆ ಕೇಸ್ ಮಾಡ್ತೀರಿ, ಜೈಲಿಗೆ ಹಾಕಿದ್ರು ನಾವು ಹೋರಾಟ ಬಿಡೋರಲ್ಲ. ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ರೆ, ದಯವಿಟ್ಟು ಡಿಸೆಂಬರ್ ಒಳಗಡೆ ನಿಮ್ಮ ಕುರ್ಚಿಯನ್ನು ಬಿಡಿ, ಡಿ.ಕೆ. ಶಿವಕುಮಾರ್ ಕೊಡಿ. ಅವ್ರಿಗೆ ಕೊಡಕ್ಕಿಲ್ಲ ಬಂದ್ರೆ ಮಾನ್ಯ ಮುಖ್ಯಮಂತ್ರಿ ಅವರೇ ದಯವಿಟ್ಟು ನಾವು ಪ್ರಿಯಾಂಕ್ ಸಾಹೇಬ್ ರೆಡಿ ಇದ್ದಾರೆ, ಅವ್ರಿಗೆ ಕೊಟ್ಟು ಬಿಡಿ, ಅವ್ರು ನಡ್ಸ್ಕೊಂಡು ಹೋಗ್ತಾರೆ 30 ತಿಂಗಳು ಅಂತ ಈ ಮೀಡಿಯಾ ಮುಖಾಂತರ ಹೇಳ್ತೀನಿ. ಧನ್ಯವಾದಗಳು ಎಲ್ಲರಿಗೆ.
ಕಲ್ಯಾಣ ಕರ್ನಾಟಕ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ದತ್ತು ಎಸ್ ಅಯ್ಯಳಕಾರ.
ನಮಸ್ಕಾರ ಮಾನ್ಯ ಮುಖ್ಯಮಂತ್ರಿಗಳೇ, ಈ 2 ತಿಂಗಳಿಂದ ಟಿವಿ ಆನ್ ಮಾಡಿದರೆ ಸಾಕು, ಬರೀ ಮುಖ್ಯಮಂತ್ರಿ ನಾನು ಆಗ್ತೀನಿ, ಮುಖ್ಯಮಂತ್ರಿ ನೀನು ಆಗ್ತೀನಿ ಅನ್ನೋ ಗುದ್ದಾಟದಲ್ಲಿ ಜನ ನೋಡಿ ನೋಡಿ ತುಂಬ ಬೇಜಾರಾಗ್ಬಿಟ್ಟಿದೆ. ದಯವಿಟ್ಟು ತಮ್ಮಲ್ಲಿ ವಿಶೇಷ ಕಳಕಳಿ ಏನಂತಂದರೆ, ನೀವು ಜನರ ಕಡೆ, ರೈತರ ಕಡೆ, ನಮ್ಮ ರಾಜ್ಯದ ನೊಂದು ನೊಂದು ಬೆಂದ ಜನರ ಕಡೆ ನೋಡೋದನ್ನು ಬಿಟ್ಬಿಟ್ಟು ಬರೀ ತಮ್ಮ ತಮ್ಮ ಸೀಟಿಗಾಗಿ ಗುದ್ದಾಡ್ತಾ ಇದ್ದೀರಾ. ಮುಖ್ಯಮಂತ್ರಿಗಳೇ, ತಾವು ಹಿರಿಯರಿದ್ದೀರಾ, 30 ತಿಂಗಳು ನಾನು ಮಾಡಿ ನಿಮಗೆ ಕೊಡ್ತೀನಿ ಅಂತ ಡಿಕೆಶಿ ಅವರಿಗೆ ಮಾತು ಕೊಟ್ಟಿದ್ದೀರಾ ಅಂತ ಹೇಳಿ ಎಲ್ಲ ಮಾಧ್ಯಮದ ಮೂಲಕ ನಮ್ಗೆ ತಿಳಿತಾ ಇದೆ. ನೀವು ಕೊಟ್ಟಿರೋದೆಷ್ಟು ಬಿಟ್ಟಿರೋದೆಷ್ಟು ಗೊತ್ತಿಲ್ಲ, ಆದ್ರೂ ನೀವು ಆ ಮಾತಿನ ಮೇಲೆ ನಿಲ್ತಕ್ಕಂಥ ಕೆಲಸ ಮಾಡ್ಬೇಕು. ಯಾಕಂದ್ರೆ ಹಿರಿಯರು ಮೊದಲು ನೀವು 5 ವರ್ಷ ಮಾಡಿದಿರಲ್ಲ, ಒಂದಿಷ್ಟು ಡಿ.ಕೆ. ಶಿವಕುಮಾರ್ ಅವರಿಗೆ ಕೊಡಿ. ಯಾಕಂದ್ರೆ ಅವರು ಏನಾದರೂ ಒಳ್ಳೆ ಡೆವಲಪ್ಮೆಂಟ್ ಮಾಡಬೇಕು ಅಂತ ಮನಸ್ಸಿನಲ್ಲಿ ಇಟ್ಕೊಂಡ್ರೆ, ಜನರಿಗೋಸ್ಕರ ನಾನು ಏನಾರು ಮಾಡ್ತೀನಿ ಅಂತ ಮನಸ್ಸಲ್ಲಿ ಇಟ್ಕೊಂಡ್ರೆ, ಅದು ಅವರಿಗೆ ಕೊಟ್ರೆ, ಅವರು ಆ ಅವಕಾಶ ಕೊಟ್ರೆ ಅದನ್ನು ಅವ್ರು ಮಾಡ್ತಾರೆ. ದಯವಿಟ್ಟು ನೀವು ಇದನ್ನೇ ಜಿದ್ದಾಜಿದ್ದಿಯಿಂದ ಜನರ ಒಂದು ಜೀವನಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ನೋಡಿ, ಈ ರಾಜ್ಯದಲ್ಲಿ ಗುಂಡಾಗಿರಿಗಳು ಜಾಸ್ತಿ ಆಗಿದೆ. ಇರೋ ಮನೆಗಳನ್ನ ಬಿಡಿಸಿ ಬಿಡಿಸಿ ಬೇರೆಯವ್ರ ಮನೆಗಳನ್ನ ಕಬ್ಜಾ ಮಾಡೋಕ್ಕೂ ಬರ್ತಾ ಇದ್ದಾರೆ. ಅಂತವೆಲ್ಲ ಕಷ್ಟಗಳಿವೆ. ಅವನ್ನೆಲ್ಲ ಬಿಟ್ಟು ಬಿಟ್ಟು ನೀವು ಮುಖ್ಯಮಂತ್ರಿ ನಾನಾ ನೀನಾ ನಾನಾ ನೀನಾ ಅಂತ ಗುದ್ದಾಡ್ಕೊಂಡು ಜನರಿಗೆ ತೊಂದರೆ ಹಾಕಬೇಡಿ. ದಯವಿಟ್ಟು ಹಿರಿಯರು ತಾವು ಯೋಚನೆ ಮಾಡಿ ಇದನ್ನ ಆದಷ್ಟು ಬೇಗ ಈ ಒಂದು ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಬೇಕು ಅಂತ ಹೇಳಿ ನಮ್ಮ ಈ ಕಲ್ಯಾಣ ಕರ್ನಾಟಕ ಸೇನೆಯ ಪ್ರಧಾನ ಕಾರ್ಯದರ್ಶಿ ಸುಭಾಷ್ ಬನ್ಪಟ್ಟಿ ಆಗಿರ್ತಕ್ಕಂಥ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.